ಆದಿಯಲ್ಲಿ ದೇವರು ಏಳನೇ ದಿನವನ್ನು ಪರಿಶುದ್ಧ ದಿನವಾಗಿರಲಿ ಎಂದು ಆಶೀರ್ವದಿಸಿದರು. ಮೋಶೆಯ ಕಾಲದಲ್ಲಿ ಸಬ್ಬತ್ ದಿನವನ್ನು 10 ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆಯಾಗಿ ಕೈಗೊಳ್ಳಲು ದೇವರು ತನ್ನ ಜನರಿಗೆ ಆಜ್ಞಾಪಿಸಿದರು. ಹಾಗಾದರೆ ನಾವು ಎಲ್ಲಿಯವರೆಗೂ ಸಬ್ಬತ್ ದಿನವನ್ನು ಆಚರಿಸಬೇಕು? ನಮ್ಮ ರಕ್ಷಕ ಮತ್ತು ನಮ್ಮ ನಂಬಿಕೆಯ ಕೇಂದ್ರವಾದ ಯೇಸುವಿನ ವಾಕ್ಯಗಳ ಮೂಲಕ ದೃಢಪಡಿಸಿಕೊಳ್ಳೋಣ. ಶಿಷ್ಯರು ಆತನ ಬಳಿಗೆ ಪ್ರತ್ಯೇಕವಾಗಿ ಬಂದು, ಅದು ಯಾವಾಗ ಆಗುವುದು? ನೀನು ಪ್ರತ್ಯಕ್ಷನಾಗುವುದಕ್ಕೂ ಯುಗದ ಸಮಾಪ್ತಿಗೂ ಸೂಚನೆಯೇನು? ನಮಗೆ ಹೇಳು ಅನ್ನಲು. ಆಗ ಮಹಾಸಂಕಟ ಉಂಟಾಗುವುದರಿಂದ ನಿಮ್ಮ ಪಲಾಯನವು ಚಳಿಗಾಲದಲ್ಲಿಯಾಗಲಿ ಸಬ್ಬತ್ ದಿನದಲ್ಲಿಯಾಗಲಿ ಆಗಬಾರದೆಂದು ಪ್ರಾರ್ಥನೆ ಮಾಡಿರಿ. ಅಂಥ ಸಂಕಟವು ಲೋಕ ಹುಟ್ಟಿದ್ದು ಮೊದಲುಗೊಂಡು ಇಂದಿನವರೆಗೂ ಆಗಲಿಲ್ಲ, ಇನ್ನು ಮೇಲೆಯೂ ಆಗುವುದಿಲ್ಲ. ಲೋಕದ ಆರಂಭದಿಂದ ಇಲ್ಲಿಯವರೆಗೆ ಅಸಮಾನವಾದ ಮತ್ತು ಮತ್ತೆ ಎಂದಿಗೂ ಸಮಾನವಾಗಿರದ ಕೊನೆಯ ಮಹಾಸಂಕಟವು ಚಳಿಗಾಲದಲ್ಲಿ ಅಥವಾ ಸಬ್ಬತ್ ದಿನದಲ್ಲಿ ನಡೆಯದಂತೆ ನಾವು ಪ್ರಾರ್ಥಿಸಬೇಕು ಎಂದು ಯೇಸು ಹೇಳಿದರು. ಚಳಿಗಾಲದಲ್ಲಿ ಶೀತ ವಾತಾವರಣವು ದೇವಜನರ ಸಂಕಟವನ್ನು ಹೆಚ್ಚಿಸುವ ಸಾಧ್ಯತೆಯಿದೆ. ಹಾಗಾದರೆ ಕೊನೆಯ ಮಹಾಸಂಕಟವು ಚಳಿಗಾಲದಲ್ಲಿಯಾಗಲಿ ಸಬ್ಬತ್ ದಿನದಲ್ಲಿಯಾಗಲಿ ಆಗಬಾರದು ಎಂದು ಪ್ರಾರ್ಥಿಸಲು ಯೇಸು ನಮಗೆ ಏಕೆ ಹೇಳಿದರು? ಅದೇಕೆಂದರೆ ಸಬ್ಬತ್ ದಿನದಂದು ಕೊನೆಯ ಮಹಾಸಂಕಟ ಸಂಭವಿಸಿದರೆ ನಾವು ದೇವರನ್ನು ಸಂಪೂರ್ಣವಾಗಿ ಆರಾಧಿಸಲು ಸಾಧ್ಯವಾಗುವುದಿಲ್ಲ. ಕೊನೆಯ ಮಹಾಸಂಕಟವು ಸಂಭವಿಸುವ ಯುಗದ ಸಮಾಪ್ತಿಯವರೆಗೂ ಸಬ್ಬತ್ ದಿನವನ್ನು ಆಚರಿಸುವುದು ದೇವರ ಚಿತ್ತವಾಗಿದೆ ಎಂದು ಇದು ಸೂಚಿಸುತ್ತದೆ. ಇಂದು ಅನೇಕ ಕ್ರೈಸ್ತರು ಹೊಸ ಒಡಂಬಡಿಕೆಯ ಕಾಲದಲ್ಲಿ ಸಬ್ಬತ್ ದಿನವನ್ನು ಆಚರಿಸುವ ಅಗತ್ಯವಿಲ್ಲ ಎಂದು ವಾದಿಸುತ್ತಾರೆ. ಎಷ್ಟಾದರೂ ಯೇಸು ನಿಮ್ಮ ಪಲಾಯನವು ಚಳಿಗಾಲದಲ್ಲಿಯಾಗಲಿ ಸಬ್ಬತ್ ದಿನದಲ್ಲಿಯಾಗಲಿ ಆಗಬಾರದೆಂದು ಪ್ರಾರ್ಥನೆ ಮಾಡಿರಿ ಎಂದು ಸ್ಪಷ್ಟವಾಗಿ ಹೇಳಿದರು. ಹಾಗಾಗಿ ಹೊಸ ಒಡಂಬಡಿಕೆಯ ಕಾಲದಲ್ಲಿ ಸಬ್ಬತ್ ದಿನವನ್ನು ಆಚರಿಸುವ ಅಗತ್ಯವಿಲ್ಲ ಎಂದು ಹೇಳುವುದು ತಪ್ಪು ಮತ್ತು ಇದು ಯೇಸುವಿನ ಬೋಧನೆಗಳಿಗೆ ವಿರುದ್ಧವಾಗಿದೆ. ನಿಮ್ಮ ಪಲಾಯನವು ಚಳಿಗಾಲದಲ್ಲಿಯಾಗಲಿ ಸಬ್ಬತ್ ದಿನದಲ್ಲಿಯಾಗಲಿ ಆಗಬಾರದೆಂದು ಪ್ರಾರ್ಥನೆ ಮಾಡಿರಿ ಎಂಬ ಯೇಸುವಿನ ವಾಕ್ಯಗಳ ಪ್ರಕಾರ ನಾವು ಯುಗದ ಸಮಾಪ್ತಿವರೆಗೂ ಸಬ್ಬತ್ ದಿನವನ್ನು ಆಚರಿಸಬೇಕು.